ಒಂದೊಂದು ನಿಮಿಷನೂ ಕೂಡ ಇಂಪಾರ್ಟೆಂಟು. ನೋಡಿ, ನನ್ಗೇನು ಸಂತೋಷ ಅಂದ್ರೆ, ನಾವೊಬ್ಬ ಸಾಮಾನ್ಯ ರೈತ. ಪಾಳೇಕರ್ ಏನೀಗ ಬ್ಯಾಕ್ಟೀರಿಯಾದ ಹೆಸರು ಹೇಳಿದ್ರು, ಏನು ಅವ್ರು ಹೇಳ್ತಾವ್ರೆ ಅದೆಲ್ಲನೂ ಬಾಯಲ್ಲಿ ಹೇಳ್ತೀನಿ ನಾನು. ನಾನು ಕೂಡ ನಿಮ್ಗೆಲ್ಲ 3 ದಿವಸ ಪಾಠ ಮಾಡಬಲ್ಲೆ ಅಂತ ಶಕ್ತಿನ ನನಗೆ ಪಾಳೇಕರ್ ಕೊಟ್ಟಿದ್ದಾರೆ. ಆದರೆ ಇಲ್ಲಿ ನೋಡಿ, ನಾನು ಒಬ್ಬನೇ ಅಲ್ಲ, ಯಾರ್ಯಾರು ನ್ಯಾಚುರಲ್ ಫಾರ್ಮಿಂಗ್ ಮಾಡ್ತಾ ಇದ್ದಾರೆ ಅವರೆಲ್ಲ ಎದೆ ತಟ್ಟಿ ಹೇಳ್ತಾರೆ. ಯಾಕೆ ಹೇಳ್ತಾರೆ ನೋಡಿ, ನಿಂಬರ್ಗಿ ಅವ್ರು ಹೇಳಿದ್ರು. ಆಮೇಲೆ ಇಲ್ಲೊಬ್ರು ಕೇಳಿರ್ಬೇಕು ನೀವು, ಸುಬ್ಬಣ್ಣ ಅಂತ ಹೊಟ್ಟೋದ್ರು. ಏನ್ರಿ ಹೇಳುತ್ತವ್ರು? ಪಾಳೇಕರ್ ಕೃಷಿ ಮಾಡಿದ್ರೆ ಅದೆಷ್ಟೋ ಲಕ್ಷ ಬರ್ತದೆ ಅಂದ್ರು. ಸತ್ಯ ತಾನೆ? ಅಂಥವ್ರೆಲ್ಲ ಮಾಡ್ತಾ ಇದ್ದಾರೆ. ಒಂಚೂರು ಹೆಚ್ಚು ಕಮ್ಮಿ ಇರ್ಬೋದು, ಮಾಡ್ತಾ ಇದ್ದಾರೆ. ಅವರು ಕೂಡ ನೋಡಿ ಎಲ್ಲ ತಪ್ಪು ನೆಪ್ಪುಗಳಿರ್ಬೋದು, ಮಾಡ್ತಾ ಇದ್ದಾರೆ. ಆದ್ರೆ ನಾವೆಲ್ಲ ಏನ್ ಮಾಡ್ತಾ ಇದೀವಿ ಅಂದ್ರೆ ತಪ್ಪುಗಳನ್ನ ಮಾಡ್ತಾ ಇದೀವಿ. ತಪ್ಪು ಮಾಡಬಾರ್ದು, ಅದನ್ನ ತಿಳಿದು ಇದನ್ನ ಮಾಡಬೇಕು. ಮತ್ತೆ ನನ್ಗೆ ಇನ್ನೊಂದೇನಪ್ಪ ಸಂತೋಷ ಅಂತಂದ್ರೆ, ಕ್ರಾಂತಿ ನಡೀತದೆ ಇನ್ನು. ಯಾರಿಂದ ಕ್ರಾಂತಿ? ನಿಮ್ಮಿಂದ. ನೀವೆಲ್ಲ ವಿದ್ಯಾವಂತರು ಬರ್ತಾ ಇದ್ದೀರಿ ಈಗ ಈ ಬೇಸಾಯಕ್ಕೆ. ನಿಮ್ಮಿಂದ ನನ್ನ ಅಣ್ಣ ತಮ್ಮ ರೈತ ಊರಲ್ಲಿ ಹಳ್ಳಿನ ಬಿಟ್ಟು ಸಿಟಿಗೆ ಬರ್ತಾ ಇದ್ದಾನೆ. ನಿಮಗ್ ಗೊತ್ತಾ, ಧಾರವಾಡ ಅಲ್ಲೆಲ್ಲ ಹೆಣ್ಮಕ್ಳು ಬಾಂಬೆಗೆ ಹೋಗಿದ್ದಾರೆ ಕಣ್ರಿ. ಯಾಕೆ ಹೋಗಿದ್ದಾರೆ? ವೇಶ್ಯೆ ಮಾಡಕ್ ಹೋಗಿರೋದು. ಅದು ಕಣ್ರಿ ನನಗೆ ನೋವು. ಇಡೀ 20 ಎಕರೆ 30 ಎಕರೆ ಇರೋರು ರೈತನ ಹೆಣ್ಮಕ್ಳು ಬಾಂಬೆಗೆ ಅದಕ್ಕೋದ್ರು. ಯಾಕೆ? ಬೇಸಾಯದಲ್ಲಿ ಏನು ಇಲ್ಲ ಅಂತ. ಎಷ್ಟಿರ್ಬೇಕು ನೋವು. ಹಾಗೆ ಈಗಲೂ ಕೂಡ ನನ್ನ ಹಳ್ಳಿ ಅಣ್ಣ ತಮ್ಮದಿರೆಲ್ಲ ಬ್ಯಾಂಗ್ಳೂರ್ ಮೈಸೂರಿಗೆ ಹೋಯ್ತಾವ್ರೆ ಗಾರೆ ಊರಕ್ಕೆ. ಆದ್ರೆ ಅವ್ರಿಗೆ ರಿಲೇ ಮಾಡುವಂತ ಈಗಲೂ ಗದ್ದೆ ಮಾರ್ತಾವ್ರೆ. ಆದ್ರೆ ನಮ್ಮ ಸರ್ಕಾರಗಳು ಎಲ್ಲ ಬರೀ ಡೊಂಗಿ ಹಾಕೊಂಡು ಪಾಳೇಕರ್ ಕೃಷಿನ ಇನ್ನೂ 25 ವರ್ಷ ಆದ್ರೂ ತಗೋಬೋದಿಲ್ಲ. ಆದ್ರೆ ನೀವು ನಮ್ಮ ಅಣ್ಣ ತಮ್ಮದಿರೋ ಪ್ರಜ್ಞಾವಂತರು, ನೀವೆಲ್ಲ ವಿದ್ಯಾವಂತರು. ಈಗ ಪಾಳೇಕರ್ ಕೃಷಿನ ಮಾಡಿ ನೋಡಿ, ನನ್ನ ಹಳ್ಳಿ ಜನಕ್ಕೆ ತೋರಿಸ್ಕೊಡುತ್ತಾರೆ ಅಂತ ನನ್ನ ಆಸೆ. ಆದ್ರೆ ನೀವೆಲ್ಲ ಕೆಟ್ಟವರಾಗಬಾರ್ದು. ನೀವೆಲ್ಲ ರೈತರು ಶೋಷಣೆ ಮಾಡುವಂತ ನೋಡಿ, ಎಲ್ಲ ಏನ್ ಮಾಡ್ತಾವ್ರೆ, ರೈತರ ಮೇಲೆ ಶೋಷಣೆ ಮಾಡೋದು ನಿಮ್ಗೆ ಗೊತ್ತಿಲ್ಲ. ನನ್ನ ಜಮೀನ್ ನೋಡ್ಬಿಟ್ಟು ಬೆಂಗಳೂರಲ್ಲಿ ಪಾಠ ಮಾಡ್ತಾವ್ರೆ, 2,000 7,000 ಇಸ್ಕೊಂಡು. ಯಾರಪ್ಪ ನಿನ್ ಶಿಷ್ಯ ಏನ್ ಮಾಡಿದೆ ಅಂದ್ರೆ, ಅವರಲ್ಲಿ ಬನ್ನೂರ್ಗೆ ಹೋಗಿ ಕೃಷ್ಣಪ್ಪ ನನ್ನ ಶಿಷ್ಯ ನೋಡಿ ಹಿಂಗೆಲ್ಲ ಮಾಡೋನೆ ಅಂತ. ಆ ಕೆಲಸ ಮಾಡಬೇಡಿ. ಜಮೀನ್ ತಗೋತಾ ಇದ್ರೆ ನಿಮ್ ಬದುಕಕ್ಕೆ ಮಾಡಿ, ಅಲ್ಲಿ ತೋರಿಸಿ ನನ್ನ ಹಳ್ಳಿಯವ್ರಿಗೆ ಪಾಳೇಕರ್ನ. ಅವಾಗ ಏನಾಯ್ತದೆ, ಈ ಕೃಷಿ ಮುಂದೆ ಹೋಯ್ತದೆ. ಆಗ ನನ್ನ ಪಾಳೇಕರ್ ಏನೋ ಆಸೆ ಇಟ್ಕೊಂಡಿದ್ರೆ ಹೇಳಿ, ಅವ್ರು ಹೇಳಿಲ್ವಾ, 2000ನೇ ಎಷ್ಟೋ ಇಸ್ವಿಗೆ ಕಾಡನ್ನು ಬೆಳೆಸ್ಬೇಕು, ಗ್ಲೋಬಲ್ ವಾರ್ಮಿಂದ ಇದೆಲ್ಲ ಆಗ್ಬೇಕು ಅಂತ. ಅವೆಲ್ಲ ಅವ್ರ ಆಸೆ ಇಟ್ಕೊಂಡಿದ್ದಾರೆ. ಅವ್ರ ಜೊತೆಗೆ ನಾವೆಲ್ಲ ಕೈ ಜೋಡ್ಸೋಣ. ಏನ್ ಹೇಳಿ, ನಾವೆಲ್ಲ ಏನ್ ಮಾಡೋದು, ಕೈ ಜೋಡ್ಸೋಣ. ಮತ್ತೆ ಇನ್ನೊಂದ್ರಿ, 25 ವರ್ಷ ಆಯ್ತು, ನಿಮ್ಮ ವ್ಯಾಪಾರ ಫೀ ತಗೊಂಡಿದ್ದಾನೆ ನನ್ನ ಗದ್ದೆ ತೋರ್ಸಕ್ಕೆ.
ನೀವಾಗಿದ್ದು ಯಾರು ಕೊಟ್ಟವ್ರ ಇಸ್ಕೊಂಡ್ರೆ ಎಲ್ಲ ಏನಂತಾರೆ ಗೊತ್ತೇನ್ರಿ ನನ್ನ? ಏನ್ ದಡ್ಡ, ಒತ್ತರಿಂದ ಸಣ್ಣ ಗಂಟು ಒದರು ಬಿಡ್ತೀಯಲ್ಲ, ಕೇವಲ ನೀನು ನೋಡಿ, ನಾನು ಪ್ರೊಫೆಸರು, ಒಂದೇ ಗಂಟೆ ಕೆಲಸ ಮಾಡೋದು, ನನ್ಗೆ 5,000 10,000 ಕೊಡ್ತಾರೆ, ನೀ ಏನ್ ಕೃಷ್ಣಪ್ಪ ಎಲ್ಲ ಒಂದೇ ಒದರು ಬಿಡ್ತೀಯ ಅಂತಾರೆ. ಇಲ್ಲಿ ನೋಡ್ರಿ, ನಾನು ಒದರಿರೋದಕ್ಕೆ ಕೃಷ್ಣಪ್ಪ ಆಗಿರೋದು. ಸತ್ಯನ ಸುಳ್ಳು ಹೇಳಿ? ಇಲ್ಲ, ಇನ್ಮೇಲೆ ಫೀಸ್ ಮಾಡ್ತೀವಿ ನಿಮ್ಗೆ, ಪುಕ್ಸಟ್ಟೆ ಹೇಳುದ್ಲ. ಯಾಕೆ ಅಂದ್ರೆ ಅದಕ್ಕೂ ಬೆಲೆ ಬೇಕು. ನಾನು ನೋಡ್ದೆ ಎಲ್ಲ ಕಳ್ಳರಾಯ್ತವ್ರೆ. ಈ ಕಳ್ತನ ನಿಲ್ಬೇಕು ಅಂದ್ರೆ ನೀವು ಹೇಳೋದು ಮೌಲ್ಯನೂ ಬೇಕು. ಆದ್ರೆ ನಾನು ಕೇಳ್ಕೋದಿಷ್ಟ ನೋಡಿ, ಪಾಳೇಕರ್ದ ನಾನು ಮಾಡಿದ್ದೀನಿ ಆ ಸತ್ಯನ ಪ್ರಾಕ್ಟಿಕಲ್ ಆಗಿ ನೀವು ನನ್ನ ಜಮೀನಲ್ಲಿ ನೋಡ್ಬೋದು. ನಾನು ಒಬ್ಬನೇ ಅಲ್ಲ, ರೈತರುಗಳೆಲ್ಲ ಮಾಡಿದ್ದಾರೆ. ಅಲ್ಲೆಲ್ಲ ವೀಕ್ಷಣೆ ಮಾಡಿ ನನ್ನ ತೋಟಕ್ಕೂ ಬನ್ನಿ. ನಾನು ಭಾನುವಾರದ ದಿನ ಒಂದಿನ
Give your address, phone number.
ಭಾನುವಾರ ದಿನ ಒಂದಿನ ನಿಮ್ಗಾಗಿ ಬೆಳಿಗ್ಗೆಯಿಂದ ಸಾಯಂಕಾಲ ಗಂಟ 10 ಗಂಟೆಯಿಂದ 4 ಗಂಟೆ ಗಂಟ ನಿಮಗೆ ಯಾವ ಥರ ಗಿಡಗಳನ್ನ ಹಾಕ್ಬೇಕು, ಪಾಳೇಕರ್ ಏನು ಹೇಳ್ತಾ ಇದ್ದಾರೆ ಅದನ್ನೆಲ್ಲ ಮಾಡಿದ್ದೀನಿ. ಎಲ್ಲ ಬೆಳೆಗಳನ್ನೂ ಮಾಡಿದ್ದೀನಿ, ಕಬ್ಬು, ಭತ್ತ, ಮತ್ತೆ ಕೊನೆಗೆ ಹೊಗೆ ಸೊಪ್ಪು ಬೆಳಿಕಂತ ಅಂತ ಚಾಲೆಂಜ್ ಮಾಡಿದ್ರು, ಹೊಗೆ ಸೊಪ್ಪು ಬೆಳೆದು ತೋರಿಸಿದ್ದೀನಿ. ಅದರಿಂದ ಇಲ್ಲಿ ಎಲ್ಲವೂ ಪ್ರತಿ ಒಂದು ಬೆಳೆಗಳನ್ನೂ ಬೆಳಿಬೋದು. ಅದನ್ನ ಈಗ ಪಾಳೇಕರ್ದೇ ಮುಖ್ಯ ನಮಗೆ, ಎಲ್ಲರೂ ಕೇಳ್ಕೊಳ್ಳಿ. ಮತ್ತೆ ನೀವು ನಮ್ಮ ಗತಿಗೆ ಶನಿವಾರ ಫೋನ್ ಮಾಡ್ಬಿಟ್ಟು ಭಾನುವಾರ ಇರುತ್ತೆ, ಯಾವಾಗ ಬೇಕಾದ್ರೂ ಬರ್ಬೋದು. ನಿಮಗೆ ನಾವು ಎಲ್ಲ ಮಾಹಿತಿನ ಪ್ರಾಕ್ಟಿಕಲ್ ಆಗಿ ನನ್ನ ಅಲ್ಲಿ ಏನು ತೊಂದರೆ ಅನುಭವಿಸಿದ್ದೀನಿ, ಏನಾಗಿದೆ, ಆ ಎಲ್ಲ ಮಾಹಿತಿಗಳನ್ನ ನಾನು ಅಲ್ಲಿ ನಿಮಗೆ ವಿಸ್ತಾರವಾಗಿ ಕೊಡ್ತೀನಿ. ಮತ್ತೆ ನೀವು ಕೂಡ ಇದನ್ನ ಬೆಳಿಬೋದು.
Address, phone number. Address, phone number.
ಮತ್ತೆ ಇನ್ನೊಂದೇನಪ್ಪ ಅಂದರೆ, ಪಾಳೇಕರು ಒಬ್ಬರೇ ಮಾಡೋಕ್ಕಾಗಲ್ಲ, ಕೃಷ್ಣಪ್ಪ ಒಬ್ಬರೇ ಮಾಡೋಕ್ಕಾಗಲ್ಲ, ಪ್ರಸನ್ನಮೂರ್ತಿ.
Address, phone number दो ना.
ನೋಡಿ, ಇಲ್ಲಿ ಭೂಮಿನ ಏನಂತೀವಿ? ತಾಯಿ ಅಂತೀವಿ. ಈ ತಾಯಿನ ಕಾಪಾಡುವಂಥ ಜವಾಬ್ದಾರಿ ಯಾರ್ದು? ನಾವಿಲ್ಲಿರೋರ್ದ? ಇಲ್ಲ, ಎಲ್ಲರೂ ಸೇರೋಣ, ಎಲ್ಲರೂ ಸೇರಿ ಈ ಭೂಮಿ ತಾಯಿನ ಉಳಿಸೋಣ ಅಂತ ಹೇಳ್ತಾ ನನಗೆ ಈ ಮಾಡಲು ಒಂದೆರಡು ಮಾತಾಡಲು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಫೋನ್ ನಂಬರ್ ಬರ್ಕೊಳ್ಳಿ, 9880587545.
ठीक है कृष्णप्पा, ठीक है. Double double, not bullet train, only passenger. Slowly.
98805785545.
ಇಲ್ಲ ಇಲ್ಲ, 8 sir, 9880587545. Sorry sorry.
Again, again, again.
ನಮಸ್ತೆ.